ಚೂರು ಸರ್, ಒಂದು ನೀರು ಅಡ್ಡ ಬರ. ದರ್ಶನ್.
ಸರ್, ಇಂಚು ಮೋನೆ ತೋಜೋಡು.
ಮೋನೆ ತೋಜೋಡು ಮೇರೆ.
ಹಾಂ ಸರ್, ಇಲ್ಲ, ಖುಷಿ. ಆ್ಯಕ್ಚುಲಿ ಎಲ್ಲರೂ ಹೇಳ್ತಾ ಇದ್ರು, ನಾನು ಸುಮಾರು ಸಲ ಬಂದು ಬಟ್ ಬರಲಿಲ್ಲ, ಅದಕ್ಕೋಸ್ಕರ. ಅಲ್ಲಲ್ಲ, ಡಿಫ್ರೆಂಟ್ ಇಲ್ಲ, ಎಲ್ಲ ದೇವಸ್ಥಾನ ಗೊತ್ತೇನೆ. ಏನಿಲ್ಲ, ಆ್ಯಕ್ಚುಲಿ ಎಲ್ಲರೂ ಹೇಳ್
ಒಂದು ನಿಮಿಷ, ಒಂದು ನಿಮಿಷ.
ಹಾಂ ಸರ್, ಇಲ್ಲ, ಖುಷಿ. ಆ್ಯಕ್ಚುಲಿ ಎಲ್ಲರೂ ಹೇಳ್ತಾ ಇದ್ರು, ನಾನು ಮಗಳು ಸುಮಾರು ಸಲ ಬಂದು ಬಟ್ ಬರಲಿಲ್ಲ, ಸೊ ಅದಕ್ಕೋಸ್ಕರ ಇವತ್ತು ಬಂದು ಹೋಗೋಣ ಅಂತ ಅಷ್ಟೇ. ಅಲ್ಲಲ್ಲ, ಡಿಫ್ರೆಂಟ್ ಇಲ್ಲ, ಎಲ್ಲ ದೇವಸ್ಥಾನಕ್ಕೆ ಒಂದೇನೆ. ಬಟ್ ಏನಿಲ್ಲ, ಆ್ಯಕ್ಚುಲಿ ಎಲ್ಲರೂ ಹೇಳ್ತಿದ್ರಲ್ಲ, ಸರಿ ನೋಡ್ಕೊಂಬರೋಣ, ಒಂದು ರಿಕ್ವೆಸ್ಟ್ ಮಾಡ್ಕೊಂಬರೋಣ ಅಂತ ಅಷ್ಟೇ, ಏನಿಲ್ಲ.
ದಿಢೀರ್ ಭೇಟಿ ಕಾರಣ ಏನು?
ಸರ್, ಯಾವುದೇ ಥರದ ಬೇರೆ ಏನು XYZ ಕಾರಣ ಇಲ್ಲ. ನೀವು ಮೀಡಿಯಾ ಕೇಳ್ದಂಗೆ ಏನು ಕಾರಣ ಇಲ್ಲ, ಏನಿಲ್ಲ ಸರ್, ಸುಮ್ಮನೆ ಆ್ಯಕ್ಚುಲಿ. ಯಾಕಂದರೆ ನಮ್ಮ ಪಚೋಣ ಇದಾರಲ್ಲ, AJ groups mister ಪಚೋಣ, ಅವ್ರಿಗೋಸ್ಕರ ಅಷ್ಟೇ. ಅದು ಆಮೇಲೆ ಮಾತಾಡೋಣ ಸರ್, ದೇವಸ್ಥಾನದ ಅಷ್ಟೇ ಅಲ್ಲ ಸರ್. ನನ್ನ ಪ್ರಾರ್ಥನೆ ನಿಮ್ಗೆ ಹೇಳಿದ್ರೆ ಮಾಡ್ಕೊಡ್ತೀರಾ ಸರ್? ಅಲ್ಲ ಅಲ್ಲ ಅಲ್ಲ, ನಮ್ಮ ಪ್ರಾರ್ಥನೆ ಹೇಳಿದ್ರೆ ನೀವು ನೆರವೇರಿಸ್ತೀರಾ?
ಸರ್, ಏನೋ ಪ್ರಾರ್ಥನೆ ಈಡೇರಿದೆಯಾ?
ಹಾ? ಇವತ್ತೇ ಅಲ್ಲ ಸರ್ ಬಂದಿರೋದು ನಾನು.
ಒಂದು ಬೇಜಾರು ಮಾಡ್ಕೊಳ್ಳದೆ, ಕೋಪ ಮಾಡ್ಕೊಳ್ತಿದ್ದೆ, ರಾಜಕೀಯದ ಪ್ರಶ್ನೆ ಒಂದು.
ಒಂದು ನಿಮಿಷ, ಒಂದು ನಿಮಿಷ.
ಹಾಂ ಸರ್, ಇಲ್ಲ ಇಲ್ಲ, ಖುಷಿ. ಆ್ಯಕ್ಚುಲಿ ಎಲ್ಲರೂ ಹೇಳ್ತಾ ಇದ್ರು, ನಾನು ಮಂಗಳೂರು ಸುಮಾರು ಸಲ ಬಂದು ಬಟ್ ಬರಲಿಲ್ಲ. ಸೊ ಅದಕ್ಕೋಸ್ಕರ ಇವತ್ತು ಬಂದು ಹೋಗೋಣ ಅಂತ ಅಷ್ಟೇ.
ನಮ್ಮ ಇಲ್ಲಿಯ ಜಾಗ ಬಗ್ಗೆ ಏನಾದರೂ ನಿಮ್ಮ ಡಿಫ್ರೆಂಟ್?
ಅಲ್ಲಲ್ಲ, ಡಿಫ್ರೆಂಟ್ ಇಲ್ಲ, ಎಲ್ಲ ದೇವಸ್ಥಾನಕ್ಕೆ ಒಂದೇನೆ. ಬಟ್ ಏನಿಲ್ಲ, ಆ್ಯಕ್ಚುಲಿ ಎಲ್ಲರೂ ಹೇಳ್ತಿದ್ರಲ್ಲ, ಸರಿ ನೋಡ್ಕೊಂಬರೋಣ, ಒಂದು ರಿಕ್ವೆಸ್ಟ್ ಮಾಡ್ಕೊಂಬರೋಣ ಅಂತ ಅಷ್ಟೇ, ಏನಿಲ್ಲ.
ಸರ್, ದಿಢೀರ್ ಭೇಟಿ ಕಾರಣ ಏನು ಸರ್?
ಸರ್, ಯಾವುದೇ ಥರದ ಬೇರೆ ಏನು XYZ ಕಾರಣ ಇಲ್ಲ. ನೀವು ಮೀಡಿಯಾ ಕೇಳ್ದಂಗೆ ಏನು ಕಾರಣ ಇಲ್ಲ.
ಇಲ್ಲ, ಮಂಗಳೂರಲ್ಲಿ ಏನಾದ್ರು ಇತ್ತಾ ಸರ್ ಇವತ್ತು?
ಏನಿಲ್ಲ ಸರ್, ಸುಮ್ಮನೆ ಆ್ಯಕ್ಚುಲಿ. ಯಾಕಂದರೆ ನಮ್ಮ ಪಚೋಣ ಇದಾರಲ್ಲ, AJ groups mister ಪಚೋಣ, ಅವ್ರಿಗೋಸ್ಕರ ಅಷ್ಟೇ.
ಸರ್, ಫ್ಯೂಚರ್ ಈಗ ಫಿಲ್ಮ್ಗಳೆಲ್ಲ.
ಅದು ಆಮೇಲೆ ಮಾತಾಡೋಣ ಸರ್, ದೇವಸ್ಥಾನದ ಅಷ್ಟೇ ಅಲ್ಲ ಸರ್.
ಸರಿ, ಒಂದು
ನನ್ನ ಪ್ರಾರ್ಥನೆ ನಿಮ್ಗೆ ಹೇಳಿದ್ರೆ ಮಾಡ್ಕೊಡ್ತೀರಾ ಸರ್? ಅಲ್ಲ ಅಲ್ಲ ಅಲ್ಲ, ನಮ್ಮ ಪ್ರಾರ್ಥನೆ ಹೇಳಿದ್ರೆ ನೀವು ನೆರವೇರಿಸ್ತೀರಾ?
ಸರ್, ಏನೋ ಪ್ರಾರ್ಥನೆ ಈಡೇರಿದೆಯಾ ಇಲ್ಲಿ?
ಹಾ?
ಏನಾದರೂ?
ಇವತ್ತೇ ಅಲ್ಲ ಸರ್ ಬಂದಿರೋದು ನಾನು.
ಸರ್, ಒಂದು ಬೇಜಾರು ಮಾಡ್ಕೊಳ್ದೆ ಕೋಪ ಮಾಡ್ಕೊಳ್ತಿದ್ದೆ ರಾಜಕೀಯದ ಪ್ರಶ್ನೆ ಒಂದು.
ಒಂದು ನಿಮಿಷ, ಒಂದು ನಿಮಿಷ.
ಹಾಂ ಸರ್, ಇಲ್ಲ ಇಲ್ಲ, ಖುಷಿ. ಆ್ಯಕ್ಚುಲಿ ಎಲ್ಲರೂ ಹೇಳ್ತಾ ಇದ್ರು, ನಾನು ಮಂಗಳೂರು ಸುಮಾರು ಸಲ ಬಂದು ಬಟ್ ಬರಲಿಲ್ಲ. ಸೊ ಅದಕ್ಕೋಸ್ಕರ ಇವತ್ತು ಬಂದು ಹೋಗೋಣ ಅಂತ ಅಷ್ಟೇ.
ನಮ್ಮ ಇಲ್ಲಿಯ ಜಾಗ ಬಗ್ಗೆ ಏನಾದರೂ ನಿಮ್ಮ ಡಿಫ್ರೆಂಟ್?
ಅಲ್ಲಲ್ಲ, ಡಿಫ್ರೆಂಟ್ ಇಲ್ಲ, ಎಲ್ಲ ದೇವಸ್ಥಾನಕ್ಕೆ ಒಂದೇನೆ. ಬಟ್ ಏನಿಲ್ಲ, ಆ್ಯಕ್ಚುಲಿ ಎಲ್ಲರೂ ಹೇಳ್ತಿದ್ರಲ್ಲ, ಸರಿ ನೋಡ್ಕೊಂಬರೋಣ, ಒಂದು ರಿಕ್ವೆಸ್ಟ್ ಮಾಡ್ಕೊಂಬರೋಣ ಅಂತ ಅಷ್ಟೇ, ಏನಿಲ್ಲ.
ಸರ್, ದಿಢೀರ್ ಭೇಟಿ ಕಾರಣ ಏನು ಸರ್?
ಸರ್, ಯಾವುದೇ ಥರದ ಬೇರೆ ಏನು XYZ ಕಾರಣ ಇಲ್ಲ. ನೀವು ಮೀಡಿಯಾ ಕೇಳ್ದಂಗೆ ಏನು ಕಾರಣ ಇಲ್ಲ.
ಇಲ್ಲ, ಮಂಗಳೂರಲ್ಲಿ ಏನಾದ್ರು ಇತ್ತಾ ಸರ್ ಇವತ್ತು?
ಏನಿಲ್ಲ ಸರ್, ಸುಮ್ಮನೆ ಆ್ಯಕ್ಚುಲಿ. ಯಾಕಂದರೆ ನಮ್ಮ ಪಚೋಣ ಇದಾರಲ್ಲ, AJ groups mister ಪಚೋಣ, ಅವ್ರಿಗೋಸ್ಕರ ಅಷ್ಟೇ.
ಸರ್, ಫ್ಯೂಚರ್ ಈಗ ಫಿಲ್ಮ್ಗಳೆಲ್ಲ.
ಅದು ಆಮೇಲೆ ಮಾತಾಡೋಣ ಸರ್, ದೇವಸ್ಥಾನದ ಅಷ್ಟೇ ಅಲ್ಲ ಸರ್.
ಸರಿ, ಒಂದು
ನನ್ನ ಪ್ರಾರ್ಥನೆ ನಿಮ್ಗೆ ಹೇಳಿದ್ರೆ ಮಾಡ್ಕೊಡ್ತೀರಾ ಸರ್? ಅಲ್ಲ ಅಲ್ಲ ಅಲ್ಲ, ನಮ್ಮ ಪ್ರಾರ್ಥನೆ ಹೇಳಿದ್ರೆ ನೀವು ನೆರವೇರಿಸ್ತೀರಾ?
ಸರ್, ಏನೋ ಪ್ರಾರ್ಥನೆ ಈಡೇರಿದೆಯಾ ಇಲ್ಲಿ?
ಹಾ?
ಏನಾದರೂ?
ಇವತ್ತೇ ಅಲ್ಲ ಸರ್ ಬಂದಿರೋದು ನಾನು.
ಸರ್, ಒಂದು ಬೇಜಾರು ಮಾಡ್ಕೊಳ್ದೆ ಕೋಪ ಮಾಡ್ಕೊಳ್ತಿದ್ದೆ ರಾಜಕೀಯದ ಪ್ರಶ್ನೆ ಒಂದು.
ಒಂದು ನಿಮಿಷ, ಒಂದು ನಿಮಿಷ.
ಹಾಂ ಸರ್, ಇಲ್ಲ ಇಲ್ಲ, ಖುಷಿ. ಆ್ಯಕ್ಚುಲಿ ಎಲ್ಲರೂ ಹೇಳ್ತಾ ಇದ್ರು, ನಾನು ಮಂಗಳೂರು ಸುಮಾರು ಸಲ ಬಂದು ಬಟ್ ಬರಲಿಲ್ಲ. ಸೊ ಅದಕ್ಕೋಸ್ಕರ ಇವತ್ತು ಬಂದು ಹೋಗೋಣ ಅಂತ ಅಷ್ಟೇ.
ನಮ್ಮ ಇಲ್ಲಿಯ ಜಾಗ ಬಗ್ಗೆ ಏನಾದರೂ ನಿಮ್ಮ ಡಿಫ್ರೆಂಟ್?
ಅಲ್ಲಲ್ಲ, ಡಿಫ್ರೆಂಟ್ ಇಲ್ಲ, ಎಲ್ಲ ದೇವಸ್ಥಾನಕ್ಕೆ ಒಂದೇನೆ. ಬಟ್ ಏನಿಲ್ಲ, ಆ್ಯಕ್ಚುಲಿ ಎಲ್ಲರೂ ಹೇಳ್ತಿದ್ರಲ್ಲ, ಸರಿ ನೋಡ್ಕೊಂಬರೋಣ, ಒಂದು ರಿಕ್ವೆಸ್ಟ್ ಮಾಡ್ಕೊಂಬರೋಣ ಅಂತ ಅಷ್ಟೇ, ಏನಿಲ್ಲ.
ಸರ್, ದಿಢೀರ್ ಭೇಟಿ ಕಾರಣ ಏನು ಸರ್?
ಸರ್, ಯಾವುದೇ ಥರದ ಬೇರೆ ಏನು XYZ ಕಾರಣ ಇಲ್ಲ. ನೀವು ಮೀಡಿಯಾ ಕೇಳ್ದಂಗೆ ಏನು ಕಾರಣ ಇಲ್ಲ.
ಇಲ್ಲ, ಮಂಗಳೂರಲ್ಲಿ ಏನಾದ್ರು ಇತ್ತಾ ಸರ್ ಇವತ್ತು?
ಏನಿಲ್ಲ ಸರ್, ಸುಮ್ಮನೆ ಆ್ಯಕ್ಚುಲಿ. ಯಾಕಂದರೆ ನಮ್ಮ ಪಚೋಣ ಇದಾರಲ್ಲ, AJ groups mister ಪಚೋಣ, ಅವ್ರಿಗೋಸ್ಕರ ಅಷ್ಟೇ.
ಸರ್, ಫ್ಯೂಚರ್ ಈಗ ಫಿಲ್ಮ್ಗಳೆಲ್ಲ.
ಅದು ಆಮೇಲೆ ಮಾತಾಡೋಣ ಸರ್, ದೇವಸ್ಥಾನದ ಅಷ್ಟೇ ಅಲ್ಲ ಸರ್.
ಸರಿ, ಒಂದು
ನನ್ನ ಪ್ರಾರ್ಥನೆ ನಿಮ್ಗೆ ಹೇಳಿದ್ರೆ ಮಾಡ್ಕೊಡ್ತೀರಾ ಸರ್? ಅಲ್ಲ ಅಲ್ಲ ಅಲ್ಲ, ನಮ್ಮ ಪ್ರಾರ್ಥನೆ ಹೇಳಿದ್ರೆ ನೀವು ನೆರವೇರಿಸ್ತೀರಾ?
ಸರ್, ಏನೋ ಪ್ರಾರ್ಥನೆ ಈಡೇರಿದೆಯಾ ಇಲ್ಲಿ?
ಹಾ?
ಏನಾದರೂ?
ಇವತ್ತೇ ಅಲ್ಲ ಸರ್ ಬಂದಿರೋದು ನಾನು.
ಸರ್, ಒಂದು ಬೇಜಾರು ಮಾಡ್ಕೊಳ್ದೆ ಕೋಪ.